ಜಿಲ್ಲೆನೋ ಹದಿನೇಳನೇ ಜಿಲ್ಲೆನೋ ನಾವಿವತ್ತು ತಮ್ಮೂರು ಬಂದಿದ್ದೀವಿ. ತಾವೆಲ್ಲರೂ ಕೂಡ ಸಮೀಕ್ಷೆಯಲ್ಲಿ ಮಾದಿಗ ಅಂತ ನಮೂದಿಸಬೇಕು ಅಂತ ಹೇಳ್ತಾ ನಮಗೆ ಮಾತಾಡೋಕೆ ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಒಂದ್ಸಿ ನಾನು ಮಾತು ಮುಗಿಸ್ತೇನೆ. ಜೈ ಮಾದಿಗ! ಜೋರಾಗಿ ಹೇಳ್ಬೇಕು ನೀವು. ಜೈ ಮಾದಿಗ! ಸಾಲದು ಸೌಂಡು ಇನ್ನೂ ಜೋರಾಗಿ ಎಲ್ಲ ಕೈ ಎತ್ತಿ ಹೇಳ್ಬೇಕು ನೀವೆಲ್ಲ. ನಮ್ಮ ಜಾತಿ ಹೇಳ್ಕಡೆ ನಮ್ಗೆ ನಾಚಿಕೆ ಅಲ್ಲ, ಗೊತ್ತಾಯ್ತಲ್ಲ? ಜೈ ಮಾದಿಗ, ಜೈ ಮಾದಿಗ. ನೋಡ, ಹಿಂದೆ ಇರೋರು ಯಾರು ಕೂಡ ಹೇಳ್ತಾರೆ, ನೀವು ಮಾದಿಗರಲ್ವಾ? ಮಾದಿಗರು ಸ್ವಾಭಿಮಾನ ಇರ್ಬೇಕಲ್ವಾ? ಎದೆ ಮುಟ್ಕೊಂಡು ಕೈ ಎತ್ತಿ ನಾವು ಹೇಳ್ಬೇಕು, ಗೊತ್ತಾಯ್ತಾರೆ? ನೀವು ಈಗ ಹೇಳಿಲ್ಲ ಅಂದ್ರೆ ಮನೆ ಹತ್ರ ಬಂದಾಗ ಏನಂತ ಬರ್ತೀರ ನೀವು? ನಿಮ್ಮೆಲ್ಲ ತಲೆಯಲ್ಲಿ ಇರ್ಬೇಕು. ಮೂರು ಸರಿ ಅಷ್ಟೇ ಕೂಗೋದು ನಾನು. ನೀವು ಜೋರಾಗಿ ಬೆಂಗಳೂರು ಕೇಳಿಸ್ಬೇಕು ನೀವು ಕೂಗಲ್ಲಿ ಮಾದಿಗ ಅಂತ. ಜೈ ಮಾದಿಗ, ಜೈ ಮಾದಿಗ, ಜೈ ಮಾದಿಗ.
ಆ ರಾಜ ಮಾಜರಗಲ್ಲ, ರಾಜ ಮಾಜರಗಲ್ಲ.
ನೀನು
ಎದ್ದೇಳ ನಮ್ಮಣ್ಣ, ಎದ್ದೇಳ ಮಾದಿಗಣ್ಣ, ಎದ್ದೇಳ ಮಾದಿಗಣ್ಣ, ಬಹುಸಂಖ್ಯೆ ನಿಮ್ಮದಣ್ಣ ಗದ್ದಿಸಿ ಬಾರಣ್ಣ, ಬಹುಸಂಖ್ಯೆ ನಿಮ್ಮದಣ್ಣ ಗದ್ದಿಸಿ ಬಾರಣ್ಣ. ಅಣ್ಣ ಒಂದೇ ತೋಟದೊಳಗ ಹಲವು ಬಣ್ಣವು, ಹಲವು ಬಣ್ಣದು, ಹೂವಿನಂತ ಮತಗಳು ಸತ್ವಾಸನ ಬೀರಲಣ್ಣ, ಹೂವಿನಂತ ಮತಗಳು ಸತ್ವಾಸನ ಬೀರಲಣ್ಣ. ಅಣ್ಣ ತುಳು ತುಳುಕಿ ನೀವು ತಗಲಿ ಬಂದಿರಣ್ಣ, ನೀವು ತಗಲಿ ಬಂದಿರಣ್ಣ, ತಗಲ ಮಾತ ನೀವು ನೀವಾಡು ಬ್ಯಾಡಿರಣ್ಣ, ತಗಲ ಮಾತ ನೀವು ನೀವಾಡು ಬ್ಯಾಡಿರಣ್ಣ. ಅಣ್ಣ ತುಳ ಮಾತ ನೀವು ನೀವಾಡು ಬ್ಯಾಡಿರಣ್ಣ, ತುಳ ಮಾತ ನೀವು ನೀವಾಡು ಬ್ಯಾಡಿರಣ್ಣ. ನಾ ಎದ್ದಳ ನಮ್ಮಣ್ಣ, ಎದ್ದಳ ಮಾದಿಗಣ್ಣ, ಎದ್ದಳ ಮಾದಿಗಣ್ಣ, ಬಹುಸಂಖ್ಯೆ ನಿಮ್ಮದಣ್ಣ ಗದ್ದಿಸಿ ಬಾರಣ್ಣ, ಬಹುಸಂಖ್ಯೆ ನಿಮ್ಮದಣ್ಣ ಗದ್ದಿಸಿ ಬಾರಣ್ಣ. ನಾ ಬಾಬಾ ಅಂಬೇಡ್ಕರ್ ಹೇಳನ ಒಂದು ಮಾತ, ಹೇಳನ ಒಂದು ಮಾತ, ಹೋರಾಟ ಮಾಡ್ರೆ ನಿಮ್ಮಕ್ಕಳು ಪಡುತ್ತಾರೆ, ಹೋರಾಟ ಮಾಡಾರೆ ನಿಮ್ಮಕ್ಕಳು ಪಡುತ್ತಾರೆ. ಹೋರಾಟ ಮಾಡಾರೆ ನಿಮ್ಮಕ್ಕಳು ಪಡುತ್ತಾರೆ, ಹೋರಾಟ ಮಾಡಾರೆ ನಿಮ್ಮಕ್ಕಳು ಪಡುತ್ತಾರೆ. ಜೈ ಭೀಮ್, ಜೈ ಭೀಮ್.
ಓ ಮಾದಿಗ ನೀನೇ ಆದಿಗ. ಮಾದಿಗ ನೀನೇ ಆದಿಗ. ಮಾದಿಗ ಮಾರಾಟ ನೀನೇ, ಬೋಧಿಗ ಪರಿವಾರ ನೀನೇ. ಮಾದಿಗ ಮಾರಾಟ ನೀನೇ, ಬೋಧಿಗ ಪರಿವಾರ ನೀನೇ. ಮಾದಿಗ ಮಹಾರಾಜ ನೀನೇ, ಬೋಧಿಗ ಪರಿವಾರ ನೀನೇ. ಮಾದಿಗ ಮಹಾರಾಜ ನೀನೇ, ಬೋಧಿಗ ಪರಿವಾರ ನೀನೇ. ಈ ಮಣ್ಣ ಮೂಲ ನೀನೇ, ಜಂಬೂದ್ವೀಪ ಒಡೆಯನೇ. ಈ ಮಣ್ಣ ಮೂಲ ನೀನೇ, ಜಂಬೂದ್ವೀಪ ಒಡೆಯನೇ. ಓ ಮಾದಿಗ ನೀನೇ ಆದಿಗ. ಶರಣರ ಶರಣಯ್ಯ ನೀನು, ಹರಳಯ್ಯನ ಮೊಮ್ಮಗ ನೀನು. ಶರಣರ ಶರಣಯ್ಯ ನೀನು, ಹರಳಯ್ಯನ ಮೊಮ್ಮಗ ನೀನು. ನೀನು ಇಲ್ಲದ ಬದುಕು ಜನರಿಗಲ್ಲಿ ಧನ್ಯತೆ. ಓ ಮಾದಿಗ ನೀನೇ ಆದಿಗ. ಮಾತಂಗಿಯ ಮಗ ನೀನು, ಜಾಂಬವನ ಕುಲ ನೀನು. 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 ಚಮ್ಮಾರಿಕ ಕಾಯಕರ್ತ, ಜ್ಞಾನ ಸೃಷ್ಟಿಕರ್ತ ನೀನು.
ನಿನ್ನ ತಮಟೆ ಸದ್ದಿನಲ್ಲಿ ತಾಳಮೇಳ ನುಡಿಯುತ್ತಿದೆ. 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 ಜಾನಪದ ಲೋಕದಿಂದ ತಾಳಕ ತಲೆದೋಗಿದೆ. ಜಾನಪದ ಲೋಕದಿಂದ ತಾಳಕ ತಲೆದೂಗಿದೆ. ಓ ಮಾದಿಗ, ನೀನೇ ಮಾದಿಗ. ಓ ಮಾದಿಗ, ನೀನೇ ಮೊದಲಿಗ. ಜಗತುಂಬ ಜೈ ಭೀಮ, ಬಾಬು ಜಗಜೀವನ ರಾಮ. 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 ಬಹುಜನರ ಕಾಂಶಿರಾಮ, ನಿಮ್ಮ ಮಡಿಲ ನಾಯಕರು. ಬಹುಜನರ ಕಾಂಶಿರಾಮ, ನಿಮ್ಮ ಮಡಿಲ ನಾಯಕರು. ಓ ಮಾದಿಗ, ನೀನೇ ಮಾದಿಗ. ಮಾದಿಗ, ನೀನೇ ಮಾದಿಗ. ಮಾದಿಗ, ನೀನೇ ಮೊದಲಿಗ.
ಜೈ ಭೀಮ್.
ಯಾರ್ಯಾರು ಕೈ ಎತ್ತಿ ಹೇಳ್ತೀರಿ ಅವರೆಲ್ಲ ಮಾದಿಗರು. ಯಾರ್ಯಾರು ಕೈ ಎತ್ತಿ ಹೇಳಲ್ಲ ಅವರೆಲ್ಲಾರು ಮಾದಿಗರಲ್ಲ. ಎಲ್ಲರೂ ನೋಡ್ತೀನಿ ನಾನು ಇವಾಗ. ಮಾದಿಗರಿಲ್ಲ ಅಂತ ನಿಮ್ಮ ನೀವೇ ಸರ್ಟಿಫಿಕೇಟ್ ಬರ್ಕೊಳ್ಳಿ. ಜೈ ಮಾದಿಗ. ಆ ಮೆಟ್ಲಲ್ಲಿ ಕೂತಿರೋ ತುಂಬಾ ಜನ ಮಾದಿಗರಲ್ಲ, ಅಲ್ಲಿ ಎದುರುಗಡೆ ಕೂತಿರೋ. ಜೈ ಮಾದಿಗ, ಜೈ ಜೈ ಮಾದಿಗ, ಜೈ ಮಾದಿಗ. ನಿಮ್ ಮನೆಗೆ ಈಗ ಬರ್ಕಳಕ್ ಬರ್ತಾರಲ್ಲ, ನಿಮ್ ಜಾತಿ ಕೇಳ್ತಾರೆ, ಹೇಳ್ತಾ ಹೇಳ್ತೀರಾ? ಏ ಮಾದಿಗ ಅಂತ ಬರ್ಕೊಂಡ್ರೆ ಕೆಟ್ಟದು, ಅಸಹ್ಯವಾದ ಪದ, ಕೀಳ್ ಜಾತಿ ಅಂತ ಹೇಳ್ತಾರೆ. ಏನ್ ಹೇಳ್ತೀರಾ? ಏನ್ ಹೇಳ್ತೀರಾ? ಏನ್ ಹೇಳಿದ್ರು ಅಷ್ಟೇ ಮಾದಿಗನೇ, ಹೌದಲ್ವಾ? ಬರ್ತೀರ ಮೇಲೆ ಮನೆಗೆ ಬಂದಾಗ ನೀವು ಬರ್ಸಿದ್ರೆ ನಿಮಗೆ ಇನ್ನು ಮುಂದೆ ಸರ್ಕಾರದ ಓದು. ನೀವು ಬರ್ಸಿದ್ರೆ ನಿಮ್ಮ ಮಕ್ಕಳಿಗೆ ಕಾಲೇಜ್ ಅಡ್ಮಿಷನ್. ಯಾಕೋ ಕಮ್ಮಿ ಮಾಡಿ ಹೌದಲ್ಲ, ಯಾಕೋ?
ಉದ್ಯೋಗ ನೀವು ಬರ್ಸ್ತೇ ಹೋದ್ರೆ ಯಾವುದು ಸಿಗೋದಿಲ್ಲ. ಮತ್ತೆ ಇದೆಲ್ಲ ಕೇಳೋದಕ್ಕೆ ಮುಂದಿನ ತಿಂಗಳು ಜೂನ್ ಒಂಬತ್ತನೇ ತಾರೀಕು ಬೆಂಗಳೂರಿನಲ್ಲಿ ಬಹಳ ದೊಡ್ಡ ಬೃಹತ್ತಾದ ಲಕ್ಷಾಂತರ ಜನ ಮಾದಿಗರು ಸೇರುವಂತಹ ಸಮಾವೇಶವನ್ನ, ಪ್ರತಿಭಟನೆಯನ್ನ ಬೆಂಗಳೂರಲ್ಲಿ ಮಾಡ್ತೀವಿ. ಎಷ್ಟು ಜನ ಬರ್ತೀರಿ? ಹಾ, ಇವರೆಲ್ಲ ಬಂದ್ಬಿಡ್ತಾರೆ. ಬರ್ತೀರಲ್ಲ? ಹೆಂಗ್ ಬರ್ತೀರಾ? ಹೆಂಗ್ ಹೆಂಗ್ ಬರ್ತೀರಾ? ಬಸ್ ಕಳಿಸ್ಬೇಕಾ ನಾನು? ನೀವು ತಿರುಪತಿ ಬರ್ತೀರಾ, ಅವಾಗ ನಾನು ಕಳಿಸ್ತೀನಿ ಬಸ್ಸು. ನೀವು ಧರ್ಮಸ್ಥಳ ಬರ್ತೀರಲ್ವಾ, ಅವಾಗ ಬಸ್ ನಾನು ಕಳಿಸ್ತೀನ. ಯಾರ ಜೊತೆ ಹೋಗೋದು ಅವಾಗ? ಯಾರ ಜೊತೆ ಹೋಗ್ತೀರಾ? ಹಂಗೆ ನಿಮ್ಮ ಅಪ್ಪ ಅಮ್ಮನಿಗೆ ಹೇಳಿ, ನೀವೆಲ್ಲರೂ ಇಡೀ ಮನೆ ಮನೆಯವರು ಬೆಂಗಳೂರು ಬರ್ಬೇಕು. ಹಂಗ್ ಬಂದ್ರೆ ನಿಮ್ಗೆಲ್ಲ ಕೆಲಸ ಸಿಗ್ತದೆ ನಾಳೆ ದಿವಸ, ಸರ್ಕಾರಿ ಕೆಲಸ. ಬರ್ತೀರಾ? ಬರ್ತೀರಾ? ಕೈ ಎತ್ತಿರ ಬರೋಲ್ಲ. ಇಲ್ಲಿ ಕೈ ಎತ್ತಿದ್ರ ಅಲ್ಲಿ ಬಂದಿದ್ರೆ ಈ ಊರ್ ಯಾವುದು? ಮಾರಮ್ಮ ಮಾರಾಯಣ ಬರಲ್ವಾ? ಹಾ, ಎಲ್ಲರೂ ಬರ್ಬೇಕು.
ಈಗ ಬೆಂಗಳೂರಿಂದ ಬಂದಂತ ಭಾಸ್ಕರ ಅಣ್ಣನ ಅದ್ರಾಗ ನಾವು ಮೂವತ್ತೈದು ವರ್ಷ ಹೋರಾಟ ಮಾಡಿದ್ರೆ ಯಾರು ಗೊತ್ತಲ್ಲ? ಕೇವಲ ಮಾದಿಗರು. ನಮ್ಗೆ ಯಾಕೆ ಹೋರಾಟ ಮಾಡಕತ್ತೀವಿ ಅಂದ್ರೆ ನಮ್ಮ ಹಕ್ಕು ಬೇಕು, ನಾವು ಮೀಸಲಾತಿ ಕಡೆ ಕೊಡ್ಬೇಕಂತ ಹೋರಾಟ ಮಾಡ್ಕೊಂತ ಬಂದೀವಿ. ಮೀಸಲಾತಿ ಮೀಸಲಾತಿ ಅಂದ್ರೆ ಏನಂತ ನಿಮ್ಗೆ ಗೊತ್ತಾಗಲ್ಲ. ಹದಿನೈದು ಪರ್ಸೆಂಟ್ ಎಸ್ ಸಿ ಜನಾಂಗ ಕೊಡ್ತಾರ. ಅದ್ರಾಗ ಒಂದು ನೂರ ಒಂದು ಜಾತಿ ಹೋಗ್ಬೇಕು. ಹಿಂಗಾಗಿ ನಮ್ಗೆ ಯಾರಿಗೂ ನೌಕರಿ ಸಿಕ್ಕಿಲ್ಲ. ನಮ್ಮ ಯಲ್ಲಾಪುರ ಹೋಗ್ಯಾರ, ಮಲ್ಲಾಪುರ ಹೋಗ್ಯಾರ, ಕೃಷ್ಣವ್ರು ಎಲ್ಲರೂ ಹೋಗ್ಯಾರ, ದೊಡಮ ಯಲ್ಲಾಪುರ ಹೋಗ್ಯಾರ, ಲಕ್ಷಪುರಕ್ಕ ಜನಗಣತಿ ಮಾಡ್ಲಕ್ಕ. ಈಗ ಒಂದು ಮೂರು ಬೂತ್ ಸರ್, ಮೂರ ಮೂರು ಬೂತ್ ಅವ. ಒಂದ್ ಒಂದೊಂದು ಬೂತಿಗೆ ಇಬ್ಬಿಬ್ರು ಬಂದಾರ, ಓಟಿ ಲಿಸ್ಟ್ ತಗೊಂಡ್ ಬಂದಾರ. ನೀವು ಓಟಿ ಲಿಸ್ಟ್ ತಗೊಂಡ್ ಬರ್ತಾರ, ಓಟಿ ಅಂತ ಹೇಳ್ಬೇಕು. ನಿಮ್ಮ ತಲೆಗಿರ್ಲಿ, ಅರವತ್ತೊಂದು ಕಲಾವಿದರಿಗೆ ತುಂಬ ಅಂತ ಹೇಳ್ಬೇಕು ಅವ್ರಿಗೆ. ನಾವು ಕಡೆ ಹೋಗ್ತೀವಿ. ದಯವಿಟ್ಟು ನಿಮ್ಮ ಮನೆಯಲ್ಲಿ ಎಲ್ಲರೂ ಕೆಲಸ
ಕೊಡ್ತೀವಿ ಅಂತಂದ್ರೆ ನಿಮ್ಮ ಋಣವನ್ನ ನಮ್ಮ ತಲೆ ಮೇಲೆ ಹೊರಿಸ್ತಾ ಇದೀವಿ ಅಂತ. ನಿಮ್ಮ ಋಣವನ್ನ ನಮ್ಮ ತಲೆ ಮೇಲೆ ಹೊರಿಸ್ತಾ ಇದೀವಿ. ಈ ಋಣವನ್ನ, ಈ ಮಕ್ಕಳ ಭವಿಷ್ಯವನ್ನ ಕಾಪಾಡುವ ಜವಾಬ್ದಾರಿಯನ್ನು ನಾವೆಲ್ಲರೂ ಹೊತ್ಕೊಂಡು ಹೋಗ್ತಾ ಇದ್ದೀವಿ. Thank you.